ವಿಜೃಂಭಣೆಯಿಂದ ಮೊಹರಂ ಹಬ್ಬದ ಆಚರಣೆ. ಹೌದು, ನವಲಗುಂದದಲ್ಲಿ ವಿಜೃಂಭಣೆಯಿಂದ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಕೂಡಿಕೊಂಡು ಆಚರಣೆ ಮಾಡಿದರು. ಮೊಹರಂ ಹಬ್ಬದ ಕೊನೆಯ ದಿನದ ಹಿನ್ನೆಲೆಯಲ್ಲಿ ಕಳ್ಳಿಮಠ ಓಣಿಯಲ್ಲಿರುವಂತಹ ಬಿಬಿ ಫಾತಿಮಾ, ಹಜರತ್ ಹಸೇನ್, ಹುಸೇನಿ, ಮಸ್ಕಿನಾನಾ, ಲಾಲಾ ಸಾಬ್ವಲಿ, ಮಿರ್ಜಿ ಮಸೂತಿಯ ಮೌಲಾವಲಿ, ಬಿಬಿ ಫಾತಿಮಾ, ಭೀಮಾಶಾ ಪಂಜೆಗಳು ಚವಡಿಗೆ ಬಂದು ನಾಶಿಪುಡಿ ಓಣಿ, ಅಜ್ಜನಮಠ, ಜಟ್ಗಾದವರ ಓಣಿ ಹಾಗೂ ಮಲಂಗ್ ಶಾವಲಿ, ಗೊಂಬಿ ಡೋಲಿಯ ಪಂಜೆಗಳಿಗೆ ಪರಸ್ಪರ ಭೇಟಿಯಾದವು. ಮೊಹರಂ ಹಬ್ಬವನ್ನು ಮುಸ್ಲಿಮರು ಶೋಕದ ಸಂಕೇತವಾಗಿ ಆಚರಣೆ ಮಾಡುತ್ತಾ ಹಜರತ್ ಹಸೇನ್ ಹುಸೇನಿಯವರ ತ್ಯಾಗವನ್ನು ನೆನೆದು ಭಾವುಕರಾದರು. ಈ ಸಂದರ್ಭದಲ್ಲಿ ದೇವರಡು ಮನೆತನದವರು ಮೊಹರಂ ಅಂಗವಾಗಿ ಬಂದ ಭಕ್ತರಿಗೆ ಶರ್ಬತ್ ವಿತರಣೆ ಮಾಡಿದರು. ಅಂಜುಮನ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಅಬ್ಬಾಸ್ ಅಲಿ ದೇವರಡು, ಮಕ್ತುಮ್ ಸಾಬ್ ಮಿರ್ಜಿ, ಮಾಬೂ ಸಾಬ್ ತಾಸೇದ್, ರಾಮ್ ರಹೀಂ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಬಾಬು ಸಾಬ್ ಮಕಾನ್ದಾರ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷ ರಿಯಾಜ್ ಅಹ್ಮದ್ ನಾಶಿಪುಡಿ, ಪೀರ್ ಸಾಬ್ ಮುಲ್ಲಾನವರ್, ಅಲ್ಲಾಭಕ್ಷ್ ಗುಳೇದ್, ಸಮಾಜ ಸೇವಕ ಮಾಬೂಸಾಬ್ ಯರಗುಪ್ಪಿ, ತಸ್ವೀರ್ ಹಬ್ಬಣ್ಣಿ, ಲಾಲ್ ಸಾಬ್ ನದಾಫ್, ದಾವಲ್ ಸಾಬ್ ಅಲ್ಲಿಬಾಯಿ, ಮೌಲಾ ಸಾಬ್ ಧಾರವಾಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಮೊಹರಂ ಹಬ್ಬದ ನಿಮಿತ್ತ ನಾವು ನಮ್ಮ ಕಳಿಪಟ್ಟದ ಓಣಿಯ ಸಮಸ್ತ ಗುರು ಹಿರಿಯರ ವತಿಯಿಂದ ನಾವು ನಮ್ಮ ನವಲಗುಂದದಲ್ಲಿ ಈ ಮೊಹರಂ ಹಬ್ಬವನ್ನು ಈ ನಮ್ಮ ಹಿಂದಿನ ಹಿರಿಯರ ಕಾಲದಿಂದಲೂ ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಇದನ್ನು ಪರಂಪರೆಯಿಂದ ನಡೆಸುತ್ತಾ ಬಂದೈತಿ. ಇನ್ನಾದರೂ ಮುಂದೆ ನಾವು ಇದೇ ರೀತಿ ಈ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಒಗ್ಗಟ್ಟಿಂದಾಗಿ ಈ ಮೊಹರಂ ಹಬ್ಬವನ್ನು ನಾವು ಎಲ್ಲರೂ ಕೂಡ ಮಾಡುತ್ತೀವಿ ಅಂತ ಹೇಳಲು ನಾವು ಕಳೆದ 5 ದಿನಗಳಿಂದ ನಾವು ಈ ಒಂದು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ಕೊತಾ ಬರ್ತೇವೆ. ಅಂದರೆ ಈಗ ಅಲ್ಲಿ ನಮ್ಮಲ್ಲಿ ಮೇಲೆ ಮನೆಯೊಳಗ ಬೀಬಿ ಫಾತಿಮಾ ಅಂತ ಒಂದು ದೇವಸ್ಥಾನ ಇದೆ, ಆ ದೇವರು ಹೇಳ್ತಾವೆ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಬೊಮ್ಮನ ಗುಡಿ, ತಿರುಮಲ ಮ್ಯಾಗಿನ ಡೋಲಿ ಅಂತೇಳಿ ಅದು ಒಂದು ವ್ಯವಸ್ಥೆ ಇದೆ. ಹಾಗೆ ಮತ್ತು ಇಲ್ಲಿ ಹಸೇನ್ ಹುಸೇನಿ ದೇವರು ಅಂತೇಳಿ ಅದಾವು. ಇವೆಲ್ಲ ಏನಕ್ಕೆ ಅದರದ ಒಂದು ವಿಶೇಷವಾಗಿ ಅದರದ್ದೇ ಆದಂಥ ಒಂದು ಮಹತ್ವ ಇರ್ತದೆ. ಆದ ಕಾರಣ ಇವೆಲ್ಲ ಸಮಸ್ತ ಮೊಹರಂ ಹಬ್ಬ ಅತಿ ವಿಜೃಂಭಣೆಯಿಂದ ನಡೀತಿದೆ ಅಂತ ನಾನು ಹೇಳಲು ಬಯಸ್ತೇನೆ.
ತಮ್ಮ ಹೆಸರು?
ಲಕ್ಷ್ಮಣ ಹಳ್ಳ.